ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೆಲವು ವಾಸ್ತವದ ಸತ್ಯಗಳನ್ನು ನಾವು ಅರ್ಥ ಮಾಡಿಕೊಳ್ಳುವಲ್ಲಿ ತುಂಬ ಸೋತು ಹೋಗಿದ್ದೇವೆ, ಬಳಲುತ್ತಿದ್ದೇವೆ. ದೇವರು ದೇವರು ದೇವರಂತ ಒಂದೇ ಸಮನೆ ಆ ಬಳಲಿಕೆಯಲ್ಲೇ, ಆ ತೊಳಲಿಕೆಯಲ್ಲೇ ಒದ್ದಾಡ್ತಾ ಇದ್ದೇವೆ. ದೇವರನ್ನ ಕಾನ್ಸೆಪ್ಟನ್ನು ಹೊರತುಪಡಿಸಿ ಮನುಷ್ಯನ ಪ್ರಯತ್ನದಿಂದ ಏನೆಲ್ಲವೂ ಸಾಧ್ಯ ಅಂತ ಭಾವಿಸಿಕೊಂಡಾಗ ಸಹಜವಾಗಿ ನಾವು ಏನಾದರೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲವೂ ನನ್ನ ಕರ್ಮ, ನನ್ನ ಹಣೆಬರ, ನನ್ನ ಪ್ರಾರಬ್ಧ, ಇವುಗಳನ್ನು ನಂಬಿಕೊಂಡು ಕೂತ್ರೆ ಮನುಷ್ಯ ಯಾವ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಸಾಧನೆ ಮಾಡಬೇಕಾದ್ರೆ ಆತನಿಗೆ ಕನಿಷ್ಠ ಒಂದು ನಿರ್ವಾತ ಒಂದು ಸ್ಥಿತಿ ಇರಬೇಕು. ನಾನು ಏನಾದರೂ ಮಾಡಬಲ್ಲೆ, ಇದರಿಂದ ಪಾರಾಗಬಲ್ಲೆ, ಇದನ್ನು ನಾನು ಮೆಟ್ಟಿ ನಿಲ್ಲಬಲ್ಲೆ ಅಂತಕ್ಕಂಥ ಒಂದು ಶಕ್ತಿ ಆತನೊಳಗೆ ಸಂಚರಿಸಿದಾಗ ಮಾತ್ರ ಆತ ಏನಾದರೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಯಾರನ್ನೂ ನಂಬಿಕೊಂಡು, ಯಾವುದನ್ನೂ ನಂಬಿಕೊಂಡು ನಾವು ಕುಳಿತುಕೊಂಡ್ರೆ ಏನೂ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾವ ಸಾಧನೆಗಳು ಆತನಿಂದ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಶರಣರು ಮನುಷ್ಯ ಪ್ರಯತ್ನಕ್ಕೆ ಬಹಳ ಬೆಲೆಯನ್ನು ಕೊಟ್ಟರು. ಮನುಷ್ಯ ಪ್ರಯತ್ನಕ್ಕೆ ಬೆಲೆಯನ್ನು ಕೊಟ್ಟರಂತಲೇ ದೇವರು ಬಂದರೂ ಕೂಡ ನೀನು ಆಮೇಲೆ ಬಾ, ನನಗೆ ಕೆಲಸ ಇದೆ, ಕೆಲಸಕ್ಕೆ ಅಡ್ಡಿ ಆದರೆ ಹುಷಾರಂತಕ್ಕಂಥ ಒಂದು ಎಚ್ಚರಿಕೆಯ ಮಾತುಗಳನ್ನು ಕೂಡ ಆ ದೇವರಿಗೆ ಹೇಳಿದರು. ನಾವು ನಮ್ಮ ಅಂತಃಸಾಕ್ಷಿಯನ್ನು ಬಡಿದೆಬ್ಬಿಸಬೇಕೆ ಹೊರತು ಕಾಣದೇ ಇರುವಂಥ, ಯಾವತ್ತೂ ಪ್ರಕಟಗೊಳ್ಳದೇ ಇರತಕ್ಕಂಥ ದೇವರನ್ನ ಹುಡುಕುವ ಯತ್ನವನ್ನು ನಾವು ಮಾಡಬಾರ್ದು. ನಮ್ಮೊಳಗೆ ಅದಮ್ಯವಾದ ಶಕ್ತಿ ಇದೆ, ಪ್ರೀತಿ ಇದೆ, ಅಂತಃಸತ್ವ ಇದೆ ಮತ್ತು ವಿಚಾರ ಶಕ್ತಿ ಇದೆ, ವೈಜ್ಞಾನಿಕ ಮನೋಭಾವ ಇದೆ. ಆ ಮನೋಭಾವವನ್ನು ಅರಳಿಸುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಆ ಕೆಲಸವನ್ನು ಬಿಟ್ಟು ನಿತ್ಯ ನಿರಂತರ ನಾವು ಪಠಣೆಯಲ್ಲಿ ತೊಡಗಿದ್ದೇವೆ. ಪಠಣೆಯಲ್ಲಿ ತೊಡಗಿದ್ರಿಂದ ಆ ಶಬ್ದಗಳು, ಆ ವ್ಯಕ್ತಿಯ ಚಿತ್ರಣ ನಮ್ಮೊಳಗಡೆ ರಿಂಗುಣಿ ಗುಣಿಸ್ತದೆ ಹೊರತು ನಾವು ಅವರಂತಾಗಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಅವರಂತೆ ಆಗಬೇಕಾದ್ರೆ ನಾವು ಅವರ ಸಾಧನೆಯ ಮಾರ್ಗದಲ್ಲಿ ನಡಿಬೇಕು. ಸಾಧನೆಯ ಮಾರ್ಗದಲ್ಲಿ ನಡೆದಾಗ ಮಾತ್ರ ನಾವು ಗುರಿ ಮುಟ್ಲಿಕ್ಕೆ ಸಾಧ್ಯ ಹೊರತು ಸುಖ ಸುಮ್ಮನೆ ಯಾರ್ದೋ ಹೆಸರನ್ನು ನೆನೆಯುವ ಮೂಲಕ, ಅವರ ಮಾತುಗಳನ್ನು ಪಠಿಸುವ ಮೂಲಕ ನಾವು ಅವರಂತಾಗುತ್ತೇವೆ ಅಂತಕ್ಕಂಥದ್ದು ಒಂದು ಭ್ರಮೆ. ಈ ಭ್ರಮೆಯನ್ನ ಕಳಚಿಕೊಂಡು ವಾಸ್ತವದ ಕಡೆಗೆ ನಾವು ಪ್ರಯಾಣ ಮಾಡಬೇಕಾಗಿದೆ. ಯಾವತ್ತು ನಾವು ವಾಸ್ತವದ ಕಡೆಗೆ ಪ್ರಯಾಣ ಆರಂಭ ಮಾಡ್ತೇವೋ ಅವತ್ತು ನಮ್ಮ ಭವಿಷ್ಯವನ್ನ ನಾವೇ ಕಟ್ಟಲಿಕ್ಕೆ ಸಾಧ್ಯ ಆಗ್ತವೆ. ನಮಗೆ ಕೈ ಕೈಗೂ ಪೂಜಾರಿಗಳು, ಪುರೋಹಿತರುಗಳು, ಮುಲ್ಲಗಳು, ಪಾದ್ರಿಗಳು ಸಿಕ್ಕಿಬಿಟ್ಟಿದ್ದಾರೆ. ಅವರು ಹೇಳಿದಂತೆ, ಅವರು ಆಡಿಸಿದಂತೆ ಆಡುವ ಕಟಪುತಲಿಗಳು ನಾವಾಗಿದ್ದೇವೆ. ಇಷ್ಟು ಅರ್ಚನೆ ಮಾಡಿ, ಇಷ್ಟು ಪೂಜನೆ ಮಾಡಿ, ಇಷ್ಟು ನೈವೇದ್ಯ ತಂದುಕೊಡಿ, ಇಷ್ಟು ಅಮಾವಾಸ್ಯೆಗೆ ಬನ್ನಿ, ಇಷ್ಟು ಹುಣ್ಣಿಮೆಗೆ ಬನ್ನಿ, ಈ ದಾರವನ್ನು ಕಟ್ಟಿಕೊಳ್ಳಿ, ಈ ತಾಯಿತವನ್ನು ಕಟ್ಟಿಕೊಳ್ಳಿ, ಈ ಕೆಂಪನ್ನು ಧರಿಸಿ, ಈ ಹರಳನ್ನು ಧರಿಸಿ, ಈ ಅಂಗೈ ತೋರಿಸಿ ಅವಲಕ್ಷಣ ಅನಿಸ್ಕೊಂಡ್ರಂತ ಅಂಗೈಯನ್ನು ತೋರಿಸಿ ನಮ್ಮ ಭವಿಷ್ಯವನ್ನು ನಾವು ನಿರ್ಧಾರ ಮಾಡಿಕೊಳ್ಳಿಕ್ಕೆ ಸಾಧ್ಯನಾ? ನಮ್ಮ ಭವಿಷ್ಯ ಅಂಗೈಲಿರ್ಲಿಕ್ಕೆ ಸಾಧ್ಯನಾ? ನಮ್ಮ ಪ್ರಯತ್ನದಲ್ಲಿ ನಮ್ಮ ಭವಿಷ್ಯವಿದೆ, ನಮ್ಮ ಚಟುವಟಿಕೆಗಳಲ್ಲಿ ನಮ್ಮ ಭವಿಷ್ಯವಿದೆ. ನಮ್ಮ ಬದುಕಿಗೆ ನಾವೇ ರೂವಾರಿಗಳು. ನಮ್ಮ ಬದುಕಿಗೆ ನಾವೇ ರೂವಾರಿಗಳೆಂಬುದನ್ನು ಮರೆತು ಬಿಟ್ಟು ನಮ್ಮ ಬದುಕನ್ನು ಯಾರೋ ನಿಯಂತ್ರಿಸ್ತಾ ಇದ್ದಾರೆ, ಅವರ ಕೃಪಾಶೀರ್ವಾದದಿಂದ ಮಾತ್ರ ನಮ್ಮ ಬದುಕು ನಿರ್ವಹಿಸಲಿಕ್ಕೆ ಸಾಧ್ಯ ಅಂತಕ್ಕಂಥ ಈ ಹೇಡಿ ಮನೋಭಾವ ಇದೆಯಲ್ಲ, ಈ ಹೇಡಿ ಮನೋಭಾವ ನಮ್ಮನ್ನು ಕುಗ್ಗಿಸಿ ಬಿಟ್ಟಿದೆ, ನಮ್ಮೊಳಗಿನ ಅಂತಸತ್ತನ್ನು ಬತ್ತಿಸಿ ಬಿಟ್ಟಿದೆ. ಹಾಗಾಗಿ ನಾವು ಸ್ವಪ್ರಯತ್ನದ ಕಡೆಗೆ ಜಾಸ್ತಿ ಬೆಲೆಯನ್ನು ಕೊಡಬೇಕಾಗ್ತದೆ. ಅದನ್ನು ಹೊರತುಪಡಿಸಿ ನಾವು ಬೆಳವಣಿಗೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸಂಕಷ್ಟಗಳಿಗೆ ಸಂಕಷ್ಟ ಹರೋ ಗಣಪತಿ ಅಂತ ಹೇಳ್ತಾರೆ. ಗಣಪತಿ ನಮ್ಮ ಸಂಕಷ್ಟಗಳೆಲ್ಲವುಗಳನ್ನು ಕಳೆದು ಬಿಡ್ತಾನೆ ಅಂತ ಒಂದು ಭ್ರಮೆ ಇದೆ. ಇದು ವಾಸ್ತವ ಸತ್ಯನ? ಸ್ವಲ್ಪ ಆಲೋಚನೆ ಮಾಡಬೇಕು. ಅದೇ ಗಣಪತಿಗೆ ಅನೇಕ ವಿಘ್ನಗಳು ಬಂದಾಗ ಆತ ಪರಿಹರಿಸಿಕೊಂಡೆ. ತನ್ನ ವಿಘ್ನಗಳನ್ನೇ ಪರಿಹರಿಸಿಕೊಳ್ಳದ ಗಣಪತಿ ನಮ್ಮ ಬದುಕಿನ ವಿಘ್ನಗಳನ್ನು ಹೇಗೆ ನಿವಾರಿಸಬಲ್ಲ? ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆಗಳು ಮಾಡಬೇಕಂದ್ರೆ ಯಾರನ್ನೋ ತೇಜೋವಧೆ ಮಾಡ್ಬೇಕಂತ ಅನ್ನೋ ಉದ್ದೇಶ ಇಲ್ಲಿಲ್ಲ. ಆದರೆ ಸತ್ಯವನ್ನು ಅರಿತುಕೊಳ್ಳಿಕ್ಕೆ ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆಗಳೇ ಈ ಜಗತ್ತನ್ನು ಬೆಳೆಸಿವೆ ವಿನಃ ಪ್ರಶ್ನೆಗಳು ಅಲ್ಲದೆ ಈ ಜಗತ್ತು ಬೆಳೆದೇ ಇಲ್ಲ. ಭೂಮಿ ಗುಂಡಾಗಿದೆ ಅನ್ನೋದಕ್ಕಿಂತ ಪೂರ್ವದಲ್ಲಿ ಚಪ್ಪಟ್ಟಿ ಆಗಿದಂತೆ, ಚಪ್ಪಟ್ಟಿ ಆಗಿದೆ ಅನ್ನುವ ಸಂಗತಿಯನ್ನು ಬಹಳಷ್ಟು ಜನ ಧರ್ಮಾಂಧರು ನಂಬಿದ್ರು, ಅದನ್ನು ಹೇಳ್ತಾ ಇದ್ರು. ಆದರೆ ವಾಸ್ತವವಾಗಿ ಭೂಮಿ ಗುಂಡಗಿದೆ ಅಂತನ್ನೋ ಸತ್ಯವನ್ನ ಗೆಲಿಲಿಯೋ ಮೊಟ್ಟ ಮೊದಲು ಹೇಳಿದಾಗ ಆತನನ್ನ ನಿರಾಕರಿಸಲ್ಪಟ್ಟರು, ಆತನ ವಿಚಾರಗಳನ್ನು ಅಲ್ಲಗಳೆದರು, ಆತನ ತೇಜೋವಧೆ ಮಾಡಿದರು, ಕೊನೆಗೆ ಗೆಲಿಲಿಯೋನ ಗಲ್ಲಿಗೆ ಕೂಡ ಇರಿಸಿದ್ರು. ವಾಸ್ತವ ಸತ್ಯ ಹೇಗಿತ್ತಂದ್ರೆ ಭೂಮಿ ಗುಂಡಗಿದ್ದದ್ದೇ ಸತ್ಯ, ಇದು ವಿಜ್ಞಾನದ ಸತ್ಯ. ಆದರೆ ಅದಕ್ಕಿಂತ ಪೂರ್ವದಲ್ಲಿ ಧರ್ಮ ಏನು ಹೇಳಿತು? ಭೂಮಿ ಚಪ್ಪಟ್ಟೆಯಾಗಿದೆ ಅಂತೆ. ಭೂಮಿ ಚಪ್ಪಟ್ಟಿಯಾಗಿದ್ದು ಸತ್ಯನೋ, ಭೂಮಿ ಗುಂಡಾಗಿದ್ದು ಸತ್ಯವೋ? ಸಾಕಷ್ಟು ಜನ ನಂಬಿಕೆಗಳು ಸತ್ಯವೋ ಅಥವಾ ವಿಜ್ಞಾನ ಸತ್ಯವೋ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಅರ್ಥ ಮಾಡಿಕೊಂಡು ನಾವೆಲ್ಲ ಮುನ್ನಡಿಬೇಕಾಗಿದೆ. ಏನೋ ಯಾವುದೋ ದೇವರಿಗೆ ಪೂಜೆ ಪುನಸ್ಕಾರ ಮಾಡೋದ್ರಿಂದ, ಮುಡಿ ಕಟ್ಟಿಡೋದ್ರಿಂದ ಏನಾದರೂ ಮಾಡಲಿಕ್ಕೆ ಸಾಧ್ಯನಾ? ದೇವರಿಗೆ ನಾವು ಕೊಡಬಹುದಾ? ದೇವರಿಗೆ ಕೊಡುವಷ್ಟು ಕೂಡ ನಾವು ದೊಡ್ಡವರಾಗಿದ್ದೇವಾ? ಈ ಆಲೋಚನೆ ನಾವು ಮಾಡುವುದೇ ಇಲ್ಲ. ಒಂದು ಸಣ್ಣ ಯಾವುದೋ ಒಂದು ಸೀರೆ ಕೊಡೋದ್ರಿಂದ, ಇನ್ಯಾವುದೋ ಮುತ್ತು ಕೊಡೋದ್ರಿಂದ, ಮೂಗುತಿ ಕೊಡೋದ್ರಿಂದ ದೇವರು ನಮಗೆ ಒಲಿಲಿಕ್ಕೆ ಸಾಧ್ಯನಾ? ದೇವರನ್ನ ಸಂತೃಪ್ತಿಗೊಳಿಸುವಂತಹ ಶಕ್ತಿ ನಮ್ಮೊಳಗಡೆ ಇದೆಯಾ? ಸಚರಾಚರವು ಆತನ ಸೃಷ್ಟಿ ಅಂತ ನಂಬುವುದಾಗಿದ್ದರೆ ನಾವು ಕೂಡ ಆ ದೇವರ ಸೃಷ್ಟಿ ಅಲ್ಲವೇ? ಆ ದೇವರ ಸೃಷ್ಟಿಯ ಅಣು ಅಣುಗಳು ನಮ್ಮಲ್ಲಿ ಇರುವಾಗ ಅದನ್ನು ನಾವು ಏಕೆ ಚೆನ್ನಾಗಿ ಉಪಯೋಗಿಸಿಕೊಳ್ಬಾರ್ದು, ಅದನ್ನು ನಾವೇಕೆ ದುಡಿಸಿಕೊಳ್ಳಬಾರ್ದು ಅನ್ನುವ ಚಿಂತನೆಯನ್ನ ನಾವಿಲ್ಲಿ ಮಾಡಬೇಕಾಗಿದೆ. ಇದನ್ನೇ ಶರಣರು ಹೇಳಿದ್ದು, ಶಿವನ ನೆನೆದರೆ ಭವಹಿಂಗುದೆಂಬ ವಿವರಗೆಡೆಗಳ ಮಾತ ಕೇಳಲಾಗದು. ಶಿವನ ನೆನೆಯುವ ಮೂಲಕ, ಶಿವನ ಅರ್ಚಿಸುವ ಮೂಲಕ, ಶಿವನನ್ನು ಪೂಜಿಸುವ ಮೂಲಕ, ಶಿವನನ್ನು ಸ್ತುತಿಸುವ ಮೂಲಕ ನಾವು ಈ ಭವವನ್ನು ದಾಟಿ ಹೋಗ್ಬೋದು ಅಂತಕ್ಕಂಥ ಈ ವಿವರಗಳು ಹೇಳಿದಲ್ಲ, ಈ ಅವಿವೇಕಿಗಳು, ವಿವೇಕರಹಿತರು ಅವ್ರ ಮಾತು ಕೇಳಲಾಗದಂತೆ. ಶಿವನ ನೆನೆದರೆ ಭವ ಹಿಂಗುದೆಂಬ ವಿವರಗೇಡಿಗಳ ಮಾತ ಕೇಳಲಾಗದು. ಹೇಳದಿರಯ್ಯ, ಜ್ಯೋತಿಯ ನೆನೆದರೆ ಕತ್ತಲೆ ಕೆಡುವುದೇ. ಎಲ್ಲೋ ಮಲಗಿದಲ್ಲಿ ಜ್ಯೋತಿ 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 ಅಂದ್ರೆ ಪಕ್ಕದ ಮನೆಯ ಜ್ಯೋತಿ ಬರ್ಬೋದು, ಆದರೆ ನಾವು ಮಲಗಿದಂಥ ಕೋಣೆಯಲ್ಲಿ ಜ್ಯೋತಿ ಬರಲಿಕ್ಕೆ ಸಾಧ್ಯನಾ? ಅಲ್ಲಿ ಜ್ಯೋತಿ ಬರಬೇಕಾದ್ರೆ ನಾವು ಪ್ರಯತ್ನದ ಮೂಲಕ ದೀಪವನ್ನು ಮುಡಿಸಬೇಕಾಗ್ತದೆ. ಆಗಲೇ ಅಲ್ಲಿ ಜ್ಯೋತಿ ಬರಕ್ಕೆ ಸಾಧ್ಯ. ಇಷ್ಟಾನ್ನವ ನೆನೆದರೆ ಹೊಟ್ಟೆ ತುಂಬುವುದೇ? ನನ್ನ ಇಷ್ಟಪಟ್ಟಂತ ಮೃಷ್ಟಾನ್ನವ ನೆನೆದರೆ ಹೊಟ್ಟೆ ತುಂಬುವುದೇ? ಸಾಧ್ಯವೇ ಇಲ್ಲ. ಮೃಷ್ಟಾನ್ನ ನೆನೆದರೆ ಹೊಟ್ಟೆ ತುಂಬೋದಲ್ಲ, ಮೃಷ್ಟವನ್ನವನ್ನ ಮಾಡಿಕೊಳ್ಳುವಂಥ ಶಕ್ತಿ ನನ್ನೊಳಗೆ ಸಂಚರಿಸಿಕೊಳ್ಳಬೇಕು. ಅವತ್ತು ಮಾತ್ರ ಹೊಟ್ಟೆ ತುಂಬಲಿಕ್ಕೆ ಸಾಧ್ಯ ಇದೆ. ರಂಬೆ ನೆನೆದರೆ ಕಾಮದ ಕಳವಳ ಅಳವಡುವುದೇ. ನೋಡಿ, ರಂಬೆನ ನೆನೆದ ಮಾತ್ರಕ್ಕೆ ನಮ್ಮೊಳಗಿನ ಕಾಮ ಕ್ಷಯಿಸಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಅದು ಮತ್ತಿಷ್ಟು ಮಗದಷ್ಟು ಪುಟಿದು ಮೇಲೆ ಹೇಳುತ್ತೆ ಹೊರತಾಗಿ ಅದನ್ನು ತಮಣಿಗೊಳಿಸ್ಬೇಕಾದ್ರೆ ರಂಬೆನ ನೆನೆದ ಸಾಧ್ಯ ಇಲ್ಲ. ರಂಬೆ ಜೊತೆ ಕೂಡ್ಬೇಕಷ್ಟೆ. ರಂಬೆ ಜೊತೆ ಕೂಡುವುದರಿಂದ ಆ ಕಾಮದ ಕಳವಳ ಅಡಗುತ್ತದೆ ಹೊರತಾಗಿ ಸುಮ್ಮನೆ ನೆನೆಯುವುದರಿಂದ ಏನು ಸಾಧ್ಯವೇ ಇಲ್ಲ. ನೆನೆದರಾಗದು ನಿಜದಲ್ಲಿ ನಿರ್ಧರಿಸಿ ತಾನು ತಾನಾಗದ ನಕ್ಕರ. ನಿಜದಲ್ಲಿ ಸತ್ಯವನ್ನು ಅರ್ಥ ಮಾಡಿಕೊಂಡು ನಾವು ನಾವಾಗದ ಹೊರತು ಸದ್ಗುರು ಸಿದ್ಧ ಸೋಮನಾಥ ಲಿಂಗನ ನೆನೆಯಬಾರದು ಅನ್ನುವಂಥ ಒಂದು ಸ್ಪಷ್ಟವಾದ ವಿಚಾರವನ್ನ ಅಮ್ಮುಗೆ ದೇವಯ್ಯ ಇಲ್ಲಿ ನಮಗೆ ಹೇಳ್ತಾರೆ. ಅದೇ ಮಾತುಗಳನ್ನು ಕೂಡ ಸ್ವಾಮಿ ವಿವೇಕಾನಂದರು ಕೂಡ ಹೇಳ್ತಾರೆ. ಕತ್ತಲೆ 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 ಅಂತ ನೆನೆದ್ರೆ ಕತ್ತಲೆ ಹೋಗ್ಲಿಕ್ಕೆ ಸಾಧ್ಯನಾ? ಎಲ್ಲೋ ಮಲಗಿದಂಥ ವ್ಯಕ್ತಿ ನೀರು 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 ಅಂತ ಬಿಕ್ಕಿದ್ರೆ ಯಾರಾದರೂ ನೀರು ಕುಡ್ಲಿಕ್ಕೆ ಸಾಧ್ಯನಾ? ನೀರನ್ನು ನಾವು ಹುಡುಕಿಕೊಂಡು ಹೋಗ್ಬೇಕು, ಕತ್ತಲೆ ಕಳೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಆಗಲೇ ನಮ್ಮ ಬದುಕಿನ ಕತ್ತಲೆ ಹೋಗ್ತದೆ. ನಮ್ಮ ಬಾಯಾರಿಕೆ ಹೋಗ್ಬೇಕಾದ್ರೆ ನೀರನ್ನ ಹುಡುಕಿಕೊಂಡು ಹೋಗಿ ಕುಡಿದಾಗ ಮಾತ್ರ ಬಾಯಾರಿಕೆ ಕಡಿಮೆ ಆಗ್ತದೆ. ಯಾರನ್ನೋ ನೆನೆಯುವ ಮೂಲಕ, ಯಾವುದನ್ನೋ ಅರ್ಚಿಸುವ ಮೂಲಕ, ಯಾವುದನ್ನೋ ಅರ್ಪಿಸುವ ಮೂಲಕ ನಾವು ಏನು ಪಡಲಿಕ್ಕೆ ಸಾಧ್ಯವಿಲ್ಲ. ಈ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಸತ್ಯ ತುಂಬ ಕಠೋರವಾಗಿದೆ. ಸತ್ಯವನ್ನ ಈ ಮೇಟಿ ಆಗಿಟ್ಟುಕೊಂಡೇ ಸದ್ಭಕ್ತರು ಗೆದ್ದರು ಕಾಣ ಅಂತ ಹೇಳ್ತಾರೆ. ಈ ಸತ್ಯವನ್ನ ಮೇಟಿಗೆ ಆಗಿಟ್ಟುಕೊಂಡು ನಾವು ಬದುಕನ್ನ ಜಯಿಸಬೇಕಾಗಿದೆ. ಸತ್ಯ ನಮಗೆ ಮನವರಿಕೆ ಆದಾಗ ಅದಕ್ಕೆ ಪರಿಹಾರಗಳು ಕೂಡ ಸಿಗ್ತವೆ. ಈ ಪರಿಹಾರವನ್ನ ಹುಡುಕುವ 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 ಯತ್ನವನ್ನ ನಾವು ಮಾಡಬೇಕಾಗಿದೆ. ಹುಡುಕುವ ಯತ್ನ ಮಾಡಬೇಕಾದ್ರೆ ಕೆಲವರು ಕೇಳಬಹುದು, ನೀವು ಬಸವ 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 ಅಂದ್ರಿ ಅಂತ ಹೇಳ್ತೀರಿ, ಹಂಗಂದ ಮಾತ್ರಕ್ಕೆ ಬಸವಣ್ಣವರ ನಾವು ತಲುಪಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಆದರೆ ಬಸವಣ್ಣ ಅಂದ್ರೆ ಒಂದು ಪ್ರಜ್ಞೆಯ ಸಂಕೇತ, ಅವರು ಕಾರ್ಯಕ್ಷಮತೆಯ ಸಂಕೇತ, ಅವರು ಚಳುವಳಿಯ ಸಂಕೇತ, ಅವರು ಧರ್ಮದ ಮುಖಂಡರು. ಹಾಗಾಗಿ ಅವರ ವಿಚಾರಗಳು, ಅವರ ಚಿಂತನೆಗಳು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕೇ ಹೊರತು ಬಸವ ಬಸವ ಅಂದ್ರೆ ಏನು ಆಗೋದಿಲ್ಲ.
ಬ ಎಂಬಲ್ಲಿ ಎನ್ನ ಭವ ಹರಿತು, ಸ ಎಂಬಲ್ಲಿ ಸರ್ವಜ್ಞನಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು, ಇಂತಿ ಬಸವಾಕ್ಷರ ತ್ರಯವೆನ್ನ ಮನದಲ್ಲಿ ತೊಳಗಿ ಬೆಳಗುವದ ಕಂಡು ಆನು ನೀನು ಬಸವ ಬಸವ ಎನ್ನುತ್ತಿದ್ದೆನು ಕಾಣ ಗುಹೇಶ್ವರ. ಅಲ್ಲಮ ಪ್ರಭುಗಳ ಈ ಮಾತುಗಳನ್ನು ಹೇಳಿದ್ರು ಕೂಡ ಏನೂ ಆಗೋದಿಲ್ಲ. ಆದರೆ ಬಸವಣ್ಣನವರಂತೆ ನಾವು ಸಚ್ಚಾರಿತ್ರ್ಯ, ಸದ್ವರ್ತನೆ ಮತ್ತು ಪ್ರೀತಿಯ ನುಡಿಗಳನ್ನು, ಇವನಾರವನ್ನದೇ ಇವ ನಮ್ಮವನು ಅನ್ನೋ ನುಡಿಗಳನ್ನು ಹೇಳ್ತಾ ಕಾಯಕವನ್ನು ಮಾಡುತ್ತಾ, ನಿಷ್ಪೃಹವಾದ ಕಾಯಕವನ್ನು ಮಾಡ್ತಾ ಹೊರಟ್ರೆ ಖಂಡಿತವಾಗಿ ಈ ಅಕ್ಷರಗಳಿವೆಲ್ಲ ನಮ್ಮೊಳಗೆ ವೃದ್ಗತ ಆಗ್ತದೆ. ವೃದ್ಗತವಾದಂಥ ವ್ಯಕ್ತಿತ್ವ ಮಾತ್ರ ನಮ್ಮನ್ನು ಮೇಲೆತ್ತದೆ ಹೊರತಾಗಿ ಯಾವ ನುಡಿ ಪಠಣ ಮಾಡೋದ್ರಿಂದ, ಯಾರನ್ನೋ ಮೆಚ್ಚಿಸುವುದರಿಂದ, ಯಾರಿಗೋ ಏನಾದರೂ ಕಾಣಿಕೆ ಕೊಡೋದ್ರಿಂದ ನಾವು ಅವರಾಗಲಿಕ್ಕೆ ಸಾಧ್ಯವಿಲ್ಲ. ಅವರಂತೆ ನಾವಾಗಬೇಕಾದ್ರೆ ಖಂಡಿತವಾಗಿಯೂ ನಾವು ನಾವಾಗಲಿಕ್ಕೆ ಪ್ರಯತ್ನ ಪಡಬೇಕು. ಪ್ರಯತ್ನದ ಮೂಲಕವೇ ಫಲ ಸಿಗ್ತದೆ ಹೊರತು ಆ ಫಲ ಗಾಳಿಯಿಂದ, ಯಾರೋ ಆಶೀರ್ವಾದದಿಂದ, ಯಾವುದೋ ಅಕ್ಷರಗಳ ಪಠಣೆಯಿಂದ, ಯಾವುದೋ ದೇವರನ್ನ ನೆನೆಯುವುದರಿಂದ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.